ಉಚಿತವಾಗಿ ಫ್ರೀಯಾಗಿ ಲಘು ವಾಹನ ಅಂದರೆ ಕಾರು, ಜೀಪು ಬರುತ್ತೆ. ಇದರ ಜೊತೆಗೆ ಭಾರಿ ವಾಹನ, ಭಾರಿ ವಾಹನ ಅಂತಂದರೆ ಬಸ್ ಬರುತ್ತೆ. ಇವೆರಡರ ಚಾಲನಾ ತರಬೇತಿಯ ವಸತಿ ಸಹಿತ, ವಸತಿ ರಹಿತ. ನಿಮಗೆ ಅಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಬೇಕು ಅಂದರೆ ಉಳ್ಕೊಳ್ಳೋ ವ್ಯವಸ್ಥೆನೂ ತೊಗೋಬೋದು. ಉಳ್ಕೊಳ್ಳೋ ವ್ಯವಸ್ಥೆ ತೊಗೊಂಡ್ರೆ ಊಟ ವಸತಿ ಎಲ್ಲವೂ ಕೂಡ ಫ್ರೀಯಾಗಿ ಸಿಗುತ್ತೆ. ವಸತಿ ರಹಿತ ಇಲ್ಲ, ನಾನು ಓಡಾಡ್ಕೋತೀನಿ, ಮನೆಯಿಂದನೇ ಹೋಗಿ ಡ್ರೈವಿಂಗ್ ಕಲ್ತ್ಕೋತೀನಿ ಅಂದರೆ ಅದನ್ನು ಕೂಡ ಮಾಡ್ಬೋದು. ವಸತಿ ಸಹಿತನೂ ಕೂಡ ಇದೆ, ವಸತಿ ರಹಿತನೂ ಕೂಡ ಇದೆ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸರ್ಕಾರದ ಕಡೆಯಿಂದ ಆಗಾಗ ಒಂದಿಷ್ಟು ಯೋಜನೆಗಳು ಬರ್ತಾ ಇರುತ್ತೆ, ಅಥವಾ ಉಚಿತ ತರಬೇತಿಗಳು ಬರ್ತಾ ಇರುತ್ತೆ, ಅಥವಾ ಜನರಿಗೆ ಯೂಸ್ ಆಗುವಂತಹ ಸಾಕಷ್ಟು ಸೌಲಭ್ಯಗಳು ಆಗಾಗ ಬರ್ತಾನೆ ಇರುತ್ತೆ. ನಾನು ಕೂಡ ನನಗೆ ತಿಳಿದ ಮಟ್ಟಿಗೆ ನಿಮಗೆ ಉಪಯೋಗ ಆಗುವಂಥದ್ದು ಆಗಾಗ ತಿಳಿಸ್ತಾನೆ ಇರ್ತೀನಿ. ಅದೇ ರೀತಿಯಾಗಿ ಈಗ ಒಂದು ಸರ್ಕಾರದ ಕಡೆಯಿಂದ ಉಚಿತವಾಗಿ ಒಂದು ತರಬೇತಿ ಇದೆ. ಈ ಒಂದು ತರಬೇತಿ ಬಂದು ಡ್ರೈವಿಂಗ್, ಫ್ರೀಯಾಗಿ ಡ್ರೈವಿಂಗ್ ಹೇಳ್ಕೊಡೋವಂಥದ್ದು. ಲಘು ವಾಹನ ಅಂದರೆ ಕಾರು, ಜೀಪನ್ನು ಕೂಡ ಹೇಳ್ಕೊಡ್ತಾರೆ. ಫ್ರೀಯಾಗಿರುತ್ತೆ ಟ್ರೈನಿಂಗು. ಬೇರೆ ನಾವು ಹೊರಗಡೆ ಎಲ್ಲ ಡ್ರೈವಿಂಗ್ ಕಲಿಬೇಕು ಅಂದರೆ 4,000 5,000 ರೂಪಾಯಿ ಈ ಥರ ಎಲ್ಲ ಬೇಕು. ಆದರೆ ಇಲ್ಲಿ ಫ್ರೀಯಾಗಿ ಹೇಳ್ಕೊಡ್ತಾರೆ. ಜೊತೆಗೆ ದೂರದ ಊರುಗಳಿಂದ ಹೋದರೆ ಅಲ್ಲೇ ಉಳ್ಕೊಳ್ಳೋಕ್ಕೂ ವ್ಯವಸ್ಥೆ ಕೊಡ್ತಾರೆ, ಊಟದ ವ್ಯವಸ್ಥೆಯನ್ನು ಕೂಡ ಕೊಡ್ತಾರೆ. ಎಲ್ಲವನ್ನು ಕೊಟ್ಟು ನಿಮಗೆ ಒಂದು ವಾಹನ ಚಾಲನಾ ತರಬೇತಿ ಏನಿರುತ್ತೆ ತರಬೇತಿಯನ್ನು ಕೊಡ್ತಾರೆ. ಲಘು ವಾಹನ ಕಾರ್ ಜೀಪನ್ನು ಕೊಡ್ತಾರೆ. ಜೊತೆಗೆ ಬಸ್ ಡ್ರೈವಿಂಗಿಗೆ ಆಸಕ್ತಿ ಇರುವಂಥವರು ಬಸ್ ಡ್ರೈವಿಂಗನ್ನು ಕೂಡ ಹೇಳ್ಕೊಡ್ತಾರೆ. ಸೊ ಇದು ಒಂದು ಸರ್ಕಾರದ ಕಡೆಯಿಂದ ಉಚಿತವಾಗಿ ಸಿಗ್ತಾ ಇರುವಂತಹ ಟ್ರೈನಿಂಗು. ಆಸಕ್ತಿ ಇರುವಂಥವರು ಖಂಡಿತವಾಗಿ ಉಪಯೋಗಿಸ್ಕೋಬೋದು. ಹೇಗೆ ಅಪ್ಲೈ ಮಾಡಬೇಕು ಏನು ಪ್ರತಿಯೊಂದನ್ನು ತಿಳಿಸ್ತೀನಿ. ಇದು ಬಂದು ಮೊದಲು ಬಂದವರಿಗೆ ಮೊದಲ ಆದ್ಯತೆ ಅನ್ನೋ ರೀತಿಯಲ್ಲಿ ಈ ಒಂದು ತರಬೇತಿಯನ್ನು ಕೊಡ್ತಾರೆ. ಅರ್ಜಿ ಹಾಕಿದ ಎಲ್ರಿಗೂ ಕೂಡ ತರಬೇತಿ ಸಿಗಲ್ಲ. So first come first serve ಅನ್ನೋ ರೀತಿಯಲ್ಲಿ ಈ ಒಂದು ಸೌಲಭ್ಯ ಸಿಗುತ್ತೆ. ಇದು ಬಂದು ಕನಿಷ್ಠ 18 ವರ್ಷ ವಯಸ್ಸಾಗಿರಬೇಕು, ಗರಿಷ್ಠ 45 ವರ್ಷ ವಯಸ್ಸಿನವರೆಗೂ ಕೂಡ ಈ ಒಂದು ಡ್ರೈವಿಂಗಿಗೆ ಒಂದು ಸೇರ್ಕೊಬೋದು. ಫ್ರೀ ಡ್ರೈವಿಂಗ್ ಟ್ರೈನಿಂಗ್ ಏನಿರುತ್ತೆ ಅದನ್ನು ನೀವು ಸೇರ್ಕೊಬೋದಾಗಿದೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಕೇಂದ್ರ ಕಚೇರಿ, ಶಾಂತಿನಗರ, ಬೆಂಗಳೂರು, ಇಲ್ಲಿಂದ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಸೊ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕರ್ನಾಟಕ ಸರ್ಕಾರದ ಆ ಒಂದು ಕಡೆಯಿಂದ ಫ್ರೀ ಡ್ರೈವಿಂಗನ್ನು ಹೇಳ್ಕೊಡ್ತಾ ಇರೋಂಥದ್ದು. ಇದು ಒಂದು ಪರಿಶಿಷ್ಟ ಜಾತಿ ಉಪಯೋಜನೆ SC SP ಹಾಗೂ ಗಿರಿಜನ ಉಪಯೋಜನೆ TSP ಯೋಜನೆ ಅಂತ ಇರುತ್ತೆ. ಪ್ರತಿಯೊಂದು ಸರ್ಕಾರದಿಂದ ಬರುವಂತಹ ಯೋಜನೆ ಅಡಿಯಲ್ಲಿ ಒಂದಿಷ್ಟು ಕಾರ್ಯಕ್ರಮಗಳನ್ನು, ಒಂದಿಷ್ಟು ತರಬೇತಿಗಳನ್ನು ಮಾಡಲೇಬೇಕಾಗತ್ತೆ. ಮಾಡಿದರೆ ಮಾತ್ರನೇ ಅವರಿಗೆ ನೆಕ್ಸ್ಟು ಫಂಡ್ಗಳು ಬಂದಿರುತ್ತಲ್ಲ, ಅದನ್ನು ಅವರು ಯುಟಿಲೈಸ್ ಮಾಡ್ಕೊಳ್ಳಬೇಕು. ಅದಕ್ಕೋಸ್ಕರ ಈ ರೀತಿಯಾದಂತಹ ತರಬೇತಿಗಳನ್ನು ಆಗಾಗ ಮಾಡ್ತಾರೆ. ಸೊ ಅವಶ್ಯಕತೆ ಇರೋರು ಖಂಡಿತವಾಗ್ಲೂ ಬಳಸ್ಕೊಳ್ಳಿ. ಉಚಿತವಾಗಿ ಫ್ರೀಯಾಗಿ ಲಘು ವಾಹನ ಅಂದರೆ ಕಾರು, ಜೀಪು ಬರುತ್ತೆ. ಇದರ ಜೊತೆಗೆ ಭಾರಿ ವಾಹನ, ಭಾರಿ ವಾಹನ ಅಂತಂದರೆ ಬಸ್ ಬರುತ್ತೆ. ಇವೆರಡರ ಚಾಲನಾ ತರಬೇತಿಯ ವಸತಿ ಸಹಿತ, ವಸತಿ ರಹಿತ. ನಿಮಗೆ ಅಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಬೇಕು ಅಂದರೆ ಉಳ್ಕೊಳ್ಳೋ ವ್ಯವಸ್ಥೆನೂ ತೊಗೋಬೋದು. ಉಳ್ಕೊಳ್ಳೋ ವ್ಯವಸ್ಥೆ ತೊಗೊಂಡ್ರೆ ಊಟ ವಸತಿ ಎಲ್ಲವೂ ಕೂಡ ಫ್ರೀಯಾಗಿ ಸಿಗುತ್ತೆ. ವಸತಿ ರಹಿತ ಇಲ್ಲ, ನಾನು ಓಡಾಡ್ಕೋತೀನಿ, ಮನೆಯಿಂದನೇ ಹೋಗಿ ಡ್ರೈವಿಂಗ್ ಕಲ್ತ್ಕೋತೀನಿ ಅಂದರೆ ಅದನ್ನು ಕೂಡ ಮಾಡ್ಬೋದು. ವಸತಿ ಸಹಿತನೂ ಕೂಡ ಇದೆ, ವಸತಿ ರಹಿತನೂ ಕೂಡ ಇದೆ. ಸೊ ವಸತಿ ಸಹಿತ ಮತ್ತು ವಸತಿ ರಹಿತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೆ.
ಈ ಒಂದು ತರಬೇತಿಯನ್ನು ಪಡೆಯೋದಕ್ಕೆ ಇಷ್ಟಪಡುವಂತಹ ಅಭ್ಯರ್ಥಿಗಳು ಕನಿಷ್ಠ ಅರ್ಹತೆಗಳು ಏನೇನು ಬೇಕು ಅಂತಂತಂದರೆ, ಕಾರ್ ಜೀಪು ಲಘು ವಾಹನ ಕೇಳ್ತಾ ಇದ್ದೀನಿ ನಾನು. ಕಾರ್ ಡ್ರೈವಿಂಗ್ ಕಲಿಬೇಕು, ಜೀಪ್ ಡ್ರೈವಿಂಗ್ ಕಲಿಬೇಕು ಅಂತಂದರೆ ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 45 ವರ್ಷ. 18 ವರ್ಷ ಮೇಲ್ಪಟ್ಟಿರಬೇಕು, 45 ವರ್ಷ ಒಳಗಿರಬೇಕು. ಈ ಒಂದು ವಯಸ್ಸಿನ ಅರ್ಹತೆಯಾಗಿರುತ್ತೆ. ಬಸ್ಸನ್ನು ಕಲಿಬೇಕು ಅಂತಂದರೆ ಕನಿಷ್ಠ 20 ವರ್ಷ ಆಗಿರಬೇಕು, ಗರಿಷ್ಠ 45 ವರ್ಷ ಒಳಗಡೆ ಇರಬೇಕು. ವಯಸ್ಸು 20 ವರ್ಷದಿಂದ ಮೇಲೆ 45 ವರ್ಷದಿಂದ ಒಳಗಡೆ ಇರಬೇಕು. ಜೊತೆಗೆ ಬಸ್ ಕಲಿಯೋರ್ಗೆ ಮಾತ್ರ ಹೇಳ್ತಾ ಇದ್ದೀನಿ ನಾನು. ಜೊತೆಗೆ ಲಘು ವಾಹನ ಚಾಲನಾ ಇದು ಲೈಸೆನ್ಸ್ ಇರಬೇಕು. ಅಂದರೆ ಈ ಕಾರ್ ಡ್ರೈವಿಂಗ್ ಲೈಸೆನ್ಸು ಇರಬೇಕಾಗತ್ತೆ ಬಸ್ ಕಲಿಯುವಂಥವ್ರಿಗೆ. ಕಾರ್ ಡ್ರೈವಿಂಗ್ ಕಲಿಯುವಂಥವ್ರಿಗೆ ಏನು ಅವಶ್ಯಕತೆ ಇರೋದಿಲ್ಲ, ನೇರವಾಗಿ ಹೋಗ್ಬೋದು. ಬಸ್ದು ಡ್ರೈವಿಂಗ್ ಬೇಕು ಅನ್ನೋರು ಆಲ್ರೆಡಿ ಕಾರ್ ಡ್ರೈವಿಂಗನ್ನು ಕಲ್ತಿರಬೇಕಾಗತ್ತೆ. ಕಾರ್ ಡ್ರೈವಿಂಗ್ ಲೈಸೆನ್ಸನ್ನು ನೀವು ಸಬ್ಮಿಟನ್ನು ಮಾಡಬೇಕಾಗತ್ತೆ. ಇದರ ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಜೊತೆಗೆ ಜಾತಿ ಪ್ರಮಾಣ ಪತ್ರವೂ ಕೂಡ ಬೇಕಾಗುತ್ತೆ. ಇದರ ಜೊತೆಗೆ ಪಾಸ್ಪೋರ್ಟ್ ಸೈಜಿನ 5 ಫೋಟೋಗಳು ಬೇಕಾಗುತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ನ ಅವಶ್ಯಕತೆ ಈ ಒಂದು ಡ್ರೈವಿಂಗ್ ಉಚಿತವಾಗಿ ಡ್ರೈವಿಂಗ್ ಕಲಿಯೋದಕ್ಕೆ ಇರುತ್ತೆ. ಇನ್ನು ಇದರ ಜೊತೆಗೆ ಆಗಲೇ ಹೇಳ್ದಂಗೆ ಫಸ್ಟ್ ಕಮ್ಸ್ ಫಸ್ಟ್ ಸರ್ವ್, ಅಂದರೆ ಅರ್ಜಿ ಹಾಕುವಂತಹ ಎಲ್ರಿಗೂ ಕೂಡ ಈ ಒಂದು ತರಬೇತಿ ಕೊಡಲಿಕ್ಕೆ ಸಾಧ್ಯ ಇಲ್ವಲ್ಲ, ಆ ಕಾರಣಕ್ಕೋಸ್ಕರ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಮೇರೆಗೆ ಅರ್ಹ ಅಭ್ಯರ್ಥಿಗಳಿಗೆ ಲಘು ಮತ್ತು ಭಾರಿ ವಾಹನ ಚಾಲನಾ ತರಬೇತಿಯನ್ನು ನೀಡಲಾಗುತ್ತೆ. ವಸತಿ ಸಹಿತ ತರಬೇತಿಗೆ ಆಯ್ಕೆಯಾಗುವಂತಹ ಅಭ್ಯರ್ಥಿಗಳಿಗೆ ತರಬೇತಿ ಅವಧಿಯಲ್ಲಿ ವಸತಿ ಸೌಕರ್ಯ ಮತ್ತು ಊಟೋಪಚಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಜೊತೆಗೆ ಈ ಮೇಲಿನ ಅರ್ಹತೆ ಇದ್ದಂಥವರು, ಆಸಕ್ತಿ ಇರುವಂಥವ್ರು ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ, ಸೇವಾ ಸಿಂಧು ವೆಬ್ಸೈಟ್ ಏನು ಬರುತ್ತೆ, sevasindhuservices.karnataka.gov.in ಆ ಒಂದು ವೆಬ್ಸೈಟ್ನಲ್ಲಿ ಅರ್ಜಿನ ಸಲ್ಲಿಸ್ಬೋದಾಗಿದೆ. ನಿಮ್ಮ ಹತ್ತಿರದ ಒಂದು ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋದರೆ ಅವರೇ ಅರ್ಜಿನ ಕೊಡ್ತಾರೆ, ಅಥವಾ ಕರ್ನಾಟಕವನ್ನು ಗ್ರಾಮವನ್ನೆಲ್ಲ ಇರುತ್ತಲ್ಲ ಅಲ್ಲಿ ಹೋದರೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಸೊ CSC ಸೆಂಟರ್ಗಳಲ್ಲಿ ಅಥವಾ ಕರ್ನಾಟಕವನ್ನು ಇತರ ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಅಕಸ್ಮಾತ್ ನೀವೇ ಅರ್ಜಿ ಸಲ್ಲಿಸ್ತೀರಾ ಅಂತಂದರೆ, ಅರ್ಜಿ ಹಾಕೋದ್ರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕು ಅಂತಂದರೆ ಫೋನ್ ನಂಬರ್ಗಳು ಕೊಡ್ತೀನಿ ನೋಡಿ, ಡಿಸ್ಪ್ಲೇಲಿ ಬರ್ತಾ ಇರುತ್ತೆ. 08022279954. ಇನ್ನೊಂದು ನಂಬರ್ ಹೇಳ್ತೀನಿ, 8792662814 ಅಥವಾ 8792662816. ಈ ಒಂದು ಫೋನ್ ನಂಬರ್ಗಳಿಗೆ ನೀವು ಸಂಪರ್ಕ ಮಾಡ್ಬೋದು. ಇದು ಬಂದು ಗೌರ್ಮೆಂಟ್ ಹಾಲಿಡೇನ ಹೊರತುಪಡಿಸಿ ಬೇರೆ ಎಲ್ಲ ಟೈಮ್ನಲ್ಲೂ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ನೀವು ಫೋನನ್ನು ಮಾಡ್ಬೋದಾಗಿದೆ. ಈಗ ಹೇಳಿದ್ನಲ್ಲ ಆ ನಂಬರ್ಗೆ ಅರ್ಜಿ ಹಾಕೋದ್ರ ಬಗ್ಗೆ ಮಾಹಿತಿಗೋಸ್ಕರ. ಇದ್ರ ಜೊತೆಗೆ ತರಬೇತಿ ಬಗ್ಗೆ ಅಂದರೆ ಡ್ರೈವಿಂಗ್ ಬಗ್ಗೆ ಏನಾದರೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ BMTC official ವೆಬ್ಸೈಟಲ್ಲಿ ನೀವು ಈ ಒಂದು ಮಾಹಿತಿಯನ್ನು ತಗೋಬೋದು. ಜೊತೆಗೆ ಫೋನ್ ನಂಬರ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಫೋನ್ ನಂಬರ್ಗಳನ್ನು ಹೇಳ್ತೀನಿ.
6364858520 ಅಥವಾ 7760991085. ಇವೆರಡು ಫೋನ್ ನಂಬರ್ಗಳಲ್ಲಿ ಯಾವ್ದಾದ್ರು ಫೋನ್ ನಂಬರ್ಗೆ ಬೆಳಿಗ್ಗೆ, ಅಂದರೆ ಕಚೇರಿ ಸಮಯದಲ್ಲಿ ಅಂತ ಹೇಳಿದ್ದಾರೆ, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5:30ವರೆಗೆ ಮಾತ್ರ. ಅದ್ರ ಮೇಲೆ ಮಾಡಿದ್ರೆ ಅವರು ರಿಸೀವ್ ಮಾಡಲ್ಲ. ಸೊ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5:30ವರೆಗೆ ನೀವು ಫೋನನ್ನು ಮಾಡಿ ಡ್ರೈವಿಂಗ್ ಬಗ್ಗೆ, ತರಬೇತಿ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ನೀವು ಪಡ್ಕೋಬಹುದಾಗಿದೆ. ಇದರ ಜೊತೆಗೆ ತರಬೇತಿಗೆ ಹಾಜರಾಗುವಂತಹ ಸಮಯದಲ್ಲಿ ಅಭ್ಯರ್ಥಿಗಳು ಮೇಲೆ ಏನು ಹೇಳಿದ್ದಾರೆ ಆ ಒಂದು ಮೂಲ ದಾಖಲೆಗಳನ್ನು, ಅಂದರೆ ನಿಮ್ಮ ಆಧಾರ್ ಕಾರ್ಡು, ಜಾತಿ ಪ್ರಮಾಣ ಪತ್ರ, ಏನು ಡಾಕ್ಯುಮೆಂಟ್ಸ್ ಹೇಳಿದ್ದಾರೆ ಆ ಒಂದು ಡಾಕ್ಯುಮೆಂಟ್ಸ್ನ ಒರಿಜಿನಲ್ ಮೂಲ ದಾಖಲೆಗಳನ್ನು ಜೊತೆಗೆ ಸೇವಾ ಸಿಂಧುನಲ್ಲಿ ಅಪ್ಲೈ ಮಾಡಿರ್ತೀರಲ್ಲ ಅದರದ್ದೊಂದು ಪ್ರಿಂಟೌಟ್ ತೊಗೊಂಡಿರ್ತೀರ ನೋಡಿ, ಆ ಒಂದು ಅಪ್ಲಿಕೇಶನ್ದು ಪ್ರಿಂಟೌಟನ್ನು ಕೂಡ ತಗೊಂಡು ನೀವು ಒಂದು ಮೂಲ ದಾಖಲಾತಿಗಳು ಪ್ಲಸ್ ಒಂದು ಜೆರಾಕ್ಸ್ ಸೆಟ್ಟನ್ನು ತಗೊಂಡು ನೀವು ಡ್ರೈವಿಂಗಿಗೆ ಹಾಜರಾಗಬೇಕಾಗಿರುತ್ತೆ. ಇದಿಷ್ಟು ಈ ಒಂದು ಫ್ರೀ ಡ್ರೈವಿಂಗ್ ಏನು ತರಬೇತಿ ಇರುತ್ತೆ ಅದರ ಬಗ್ಗೆ ಈಗಿನ ಮಾಹಿತಿಯಾಗಿರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಲಾಸ್ಟಲ್ಲಿ ಹೇಳಿದ್ನಲ್ಲ ಫೋನ್ ನಂಬರ್ಗಳು ಎರಡು, ಆ ಒಂದು ಫೋನ್ ನಂಬರ್ಗಳಿಗೆ ನೀವು ಸಂಪರ್ಕಿಸ್ಬೋದು. 6364858520 ಅಥವಾ 7760991085, ಇವೆರಡು ನಂಬರಲ್ಲಿ ಒಂದು ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಜೊತೆ ಕೊನೆಯದಾಗಿ ನಾನು ಬರೆದಿರುವಂತಹ ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಬೇಕಿದ್ದರೆ ಈಗ ಡಿಸ್ಪ್ಲೇಲಿ ಬರ್ತಾ ಇದೆಯಲ್ಲ ಈ ಒಂದು ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಅಥವಾ ವಾಟ್ಸಪ್ ಮಾಡಿದ್ರೆ ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ಬಂದು ತಲುಪುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.